Hi friends, welcome to Muddumari channel. ನಾನು ಸುಮಾರು. ಮಹಾಭಾರತಕ್ಕೆ ಸ್ವಾಗತ. ಶಾಂತಿ ಪರ್ವ ಪ್ರಾರಂಭ. ನಾರದರು ಹಾಗೂ ವ್ಯಾಸರು ಧರ್ಮರಾಜನಿಗೆ ಸಮಾಧಾನ ಮಾಡಿದ ಪ್ರಸಂಗ. ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದವರ ಅಂತ್ಯ ಸಂಸ್ಕಾರವನ್ನು ಮುಗಿಸಿ ಧರ್ಮರಾಜನು ಗಂಗಾ ತೀರದಲ್ಲಿ ಒಂದು ತಿಂಗಳ ಕಾಲ ಕಳೆದನು. ಸೂತಕ ದೋಷವನ್ನು ನಿವಾರಣೆ ಮಾಡಿಕೊಂಡನು. ಒಂದು ದಿನ ನಾರದರು ವೇದವ್ಯಾಸರೊಂದಿಗೆ ಧರ್ಮರಾಜನಿದ್ದಲ್ಲಿಗೆ ಆಗಮಿಸಿದರು. ನಾರದ ಮಹರ್ಷಿಗಳು, ಯುಧಿಷ್ಠಿರ, ಅದೃಷ್ಟದಿಂದಾಗಿ ಯುದ್ಧದಲ್ಲಿ ಗೆಲುವು ಪಡೆದೆ, ಈಗ ಸುಖವಾಗಿರುವೆಯಾ ಎಂದು ಕೇಳಿದರು. ಧರ್ಮರಾಜನು, ಮಹರ್ಷಿಗಳೇ, ಕುರುಕ್ಷೇತ್ರ ಯುದ್ಧದಲ್ಲಿ ವಾಸುದೇವನ ಬುದ್ಧಿಬಲದಿಂದಲೇ ನಮಗೆ ಗೆಲುವು ದೊರಕಿತು. ಭೀಮಾರ್ಜುನ ಮೊದಲಾದವರು ಬಹಳ ಪರಾಕ್ರಮವನ್ನು ತೋರಿಸಿದರು, ಉತ್ತಮ ಕಾರ್ಯ ಮಾಡಿದರು. ಅಭಿಮನ್ಯು, ಘಟೋತ್ಕಜ ಮುಂತಾದ ಮಕ್ಕಳು ಹಾಗೂ ದ್ರುಪದ, ವಿರಾಟ ಮುಂತಾದ ಬಂಧುಗಳು ಒಳ್ಳೆಯ ಸಹಾಯ ಮಾಡಿದರು. ಆದರೆ ರಾಜ್ಯದಾಸೆಗಾಗಿ ಬಂಧು ಹತ್ಯೆ ಮಾಡಿದ್ದು ಮನಸ್ಸಿಗೆ ಆಘಾತವನ್ನುಂಟು ಮಾಡಿದೆ. ಗುರು ಹಿರಿಯರು, ನೆಂಟರು, ಮಿತ್ರರು ಎಲ್ಲರನ್ನು ನಮ್ಮಾಸೆಯನ್ನು ಈಡೇರಿಸಿಕೊಳ್ಳಲು ಕೊಂದೆವು. ಕರ್ಣನು ನಮ್ಮಣ್ಣನಾದರೂ ತಿಳಿಯದೆ ಅವನನ್ನು ಕೊಂದಿದ್ದು ಅತ್ಯಂತ ದುಃಖಕರವಾಗಿದೆ. ಕರ್ಣನನ್ನು ನೋಡಿದಾಗ ಕೌರವರು ಮಾಡಿದ ಅನ್ಯಾಯಗಳೆಲ್ಲವೂ ಮರೆತು ಹೋಗುತ್ತಿದ್ದವು. ಕರ್ಣನ ಪಾದಗಳನ್ನು ನೋಡಿದಾಗ ತಾಯಿ ಕುಂತಿದೇವಿಯ ನೆನಪಾಗುತ್ತಿತ್ತು. ಈ ಹೋಲಿಕೆಗೆ ಕಾರಣವೇನೆಂದು ತಿಳಿಯುತ್ತಿರಲಿಲ್ಲ ಎಂದು ಧರ್ಮರಾಜನು ನುಡಿದನು. ನಾರದರು ಕರ್ಣನ ಬಗ್ಗೆ ವಿವರವಾಗಿ ತಿಳಿಸಿದರು. ಯುಧಿಷ್ಠಿರ, ಕ್ಷತ್ರಿಯರು ಶಸ್ತ್ರದಿಂದ ಹತರಾದರೆ ಅಥವಾ ಗೆದ್ದರೆ ಅವರಿಗೆ ಉತ್ತಮ ಗತಿಯಾಗುವುದು. ಈ ಕಾರಣದಿಂದಲೇ ದೇವತೆಗಳು ಕುಂತಿಯು ಕನ್ಯೆಯಾಗಿರುವಾಗಲೇ ಕರ್ಣನಿಗೆ ಜನ್ಮ ನೀಡಿದರು. ಅವನು ನಿಮ್ಮನ್ನು ದ್ವೇಷಿಸುವಂತೆ ಮಾಡಿದರು. ಕರ್ಣನೂ ಸಹ ದ್ರೋಣಾಚಾರ್ಯರ ಬಳಿಗೆ ಬಂದು ವಿದ್ಯೆ ಕಲಿಯಲು ಬಯಸಿದನು. ಆದರೆ ಅವನು ಸೂತಪುತ್ರನೆಂದು ದ್ರೋಣಾಚಾರ್ಯರು ವಿದ್ಯೆ ಕಲಿಸಲಿಲ್ಲ. ಆಗ ಕರ್ಣನು ಗುರು ಪರಶುರಾಮರಿದ್ದಲ್ಲಿಗೆ ಹೋದನು. ತಾನು ಬ್ರಾಹ್ಮಣ ಎಂದು ಹೇಳಿ ವಿದ್ಯಾಭ್ಯಾಸವನ್ನು ಮಾಡಿದನು. ದ್ರೋಣರು ಬ್ರಹ್ಮಾಸ್ತ್ರವನ್ನು ಕರುಣಿಸದೇ ಇದ್ದಾಗ ಕರ್ಣ ಗುರು ಪರಶುರಾಮರಿಂದ ಅನೇಕ ಅಸ್ತ್ರಗಳನ್ನು ತಿಳಿದನು. ಒಮ್ಮೆ ಕರ್ಣನು ಗುರುಗಳೊಂದಿಗೆ ವನಕ್ಕೆ ಹೋದಾಗ ಗುರುಗಳಿಗೆ ಆಯಾಸವಾಯಿತು. ಅವರು ಕರ್ಣನ ತೊಡೆಯ ಮೇಲೆ ತಲೆಯಿಟ್ಟು ಮಲಗಿದರು. ಆಗ ಅಲರ್ಕ ಎಂಬ ದುಂಬಿಯು ಕರ್ಣನ ತೊಡೆಯನ್ನು ಕಚ್ಚಿತು. ರಕ್ತ ಹರಿಯಲಾರಂಭಿಸಿತು. ಪರಶುರಾಮರಿಗೆ ಎಚ್ಚರವಾದಾಗ ರಕ್ತವನ್ನು ನೋಡಿ, ನೀನು ಬ್ರಾಹ್ಮಣನಲ್ಲ, ಕ್ಷತ್ರಿಯ ಎಂದು ಕಲಿತ ವಿದ್ಯೆಯು ಮರೆತು ಹೋಗುವಂತೆ ಶಾಪ ನೀಡಿದರು. ಪರಶುರಾಮರು ತನ್ನನ್ನು ಕ್ಷತ್ರಿಯ ಎಂದಾಗ ಕರ್ಣನಿಗೆ ವಿದ್ಯೆ ಸಿಗದಿದ್ದರೂ ಕುಲದ ಬಗ್ಗೆ ವಿಶ್ವಾಸ ಬಂತು, ಅಭಿಮಾನ ಬಂತು. ಗುರುಗಳನ್ನು ವಂದಿಸಿ ಹಸ್ತಿನಾಪುರಕ್ಕೆ ಬಂದನು. ಒಂದು ದಿನ ಕರ್ಣನು ಒಬ್ಬ ಬ್ರಾಹ್ಮಣನ ಹೋಮಧೇನುವನ್ನು ತಿಳಿಯದೆ ಕೊಂದು ಬಿಟ್ಟನು. ಆ ಬ್ರಾಹ್ಮಣನನ್ನು ನಾನಾ ರೀತಿಯಿಂದ ಸಮಾಧಾನಪಡಿಸಲು ಕರ್ಣನು ಪ್ರಯತ್ನಿಸಿದನು. ಮುತ್ತು, ರತ್ನ, ಬಂಗಾರ, ಬೇರೆ ದನಗಳು ಯಾವುದನ್ನು ಕೊಡುತ್ತೇನೆಂದರೂ ಬ್ರಾಹ್ಮಣ ತೃಪ್ತನಾಗಲಿಲ್ಲ, ಕ್ಷಮಿಸಲಿಲ್ಲ. ಕೊನೆಗೆ ಕರ್ಣನಿಗೆ, ನೀನು ಯಾರನ್ನು ಅತಿಯಾಗಿ ದ್ವೇಷ ಮಾಡುವೆಯೋ ಅವರೊಂದಿಗೆ ಯುದ್ಧ ಮಾಡುವಾಗ ನಿನ್ನ ರಥವು ಕೆಸರಿನಲ್ಲಿ ಹೂತು ಹೋಗಲಿ ಎಂದು ಶಾಪ ನೀಡಿದರು. ಅನಂತರ ಬಿಲ್ವಿದ್ಯಾ ಪ್ರದರ್ಶನದ ಸಮಯದಲ್ಲಿ ಕುರುರಾಯನು ಕರ್ಣನಿಗೆ ಅಂಗರಾಜ್ಯವನ್ನು ವಹಿಸಿ ರಾಜನನ್ನಾಗಿಸಿದನು. ಕೌರವನ ಋಣದಿಂದಾಗಿ ಕರ್ಣನು ಅರ್ಜುನನನ್ನು ಕೊಲ್ಲ ಬಯಸಿದನು. ಇಂದ್ರನು ಕರ್ಣನ ಕವಚವನ್ನು ಬೇಡಿದನು. ಕರ್ಣನು ದಾನ ಕೊಟ್ಟ ನಂತರದಲ್ಲಿ ಶಕ್ತ್ಯಾಯುಧವನ್ನು ನೀಡಿದನು. ಅರ್ಜುನನನ್ನು ಕೊಲ್ಲಲು ನಿರ್ದಿಷ್ಟಪಡಿಸಿದ ಕರ್ಣನು ಅನಿವಾರ್ಯವಾಗಿ ಆ ಆಯುಧವನ್ನು ಘಟೋತ್ಕಜನ ಮೇಲೆ ಪ್ರಯೋಗಿಸಿದನು. ಕರ್ಣನ ಜೀವನದಲ್ಲಿನ ನೋವು, ಶಾಪ, ಕೊನೆಯಲ್ಲಿ ಶಲ್ಯರಾಜ ಸಾರಥಿಯಾಗಿ ಬಿಟ್ಟು ಹೋಗಿದ್ದು, ಕೊನೆಯಲ್ಲಿ ಶ್ರೀಹರಿಯು ಕರ್ಣಕುಂಡಲಗಳನ್ನು ಬೇಡಿದ್ದು ಎಲ್ಲವೂ ದೈವ ನಿಯಮವಾಗಿದೆ. ಶ್ರೀಕೃಷ್ಣನನ್ನೇ ನೋಡುತ್ತಾ ಕರ್ಣನು ಮೋಕ್ಷ ಹೊಂದಿದ್ದಾನೆ. ಅವನ ಮರಣದಿಂದಾಗಿ ನೀವು ದುಃಖಿಸಬೇಡಿರಿ ಎಂದು ನಾರದರು ವಿವರವಾಗಿ ತಿಳಿಸಿದರು. ಧರ್ಮರಾಜನಿಗೆ ಕರ್ಣನ ದುಃಖಪೂರ್ಣ ಜೀವನದ ಬಗ್ಗೆ ತಿಳಿದಾಗ ಇನ್ನೂ ದುಃಖವಾಯಿತು. ನಾರದರು, ಧರ್ಮರಾಜ, ಕರ್ಣನನ್ನು ಉಳಿಸಲು, ಕೌರವ ಪಾಂಡವರ ಯುದ್ಧವನ್ನು ತಪ್ಪಿಸಲು ನಾನು, ಸೂರ್ಯ ಎಲ್ಲರೂ ಪ್ರಯತ್ನಿಸಿದೆವು. ಆದರೆ ಪ್ರಯೋಜನವಾಗಲಿಲ್ಲ. ಹೀಗಾಗಿಯೇ ಇಲ್ಲಿಯವರೆಗೆ ಕರ್ಣನ ಜೀವನದ ರಹಸ್ಯವನ್ನು ಯಾರೂ ತಿಳಿಸಿರಲಿಲ್ಲ ಎಂದಾಗ ಧರ್ಮರಾಜನಿಗೆ ತಾಯಿ ಕುಂತಿ ಕರ್ಣನಿಗೆ ಇಷ್ಟೆಲ್ಲ ಅನ್ಯಾಯ ಮಾಡಿದಳೆಂದು ದುಃಖವಾಯಿತು. ಇನ್ನು ಮುಂದೆ ಸ್ತ್ರೀಯರಲ್ಲಿ ರಹಸ್ಯ ಉಳಿಯದಿರಲಿ ಎಂದು ಎಲ್ಲ ಮಹಿಳೆಯರಿಗೆ ಶಾಪ ಕೊಟ್ಟನು.
ಧರ್ಮರಾಯನಿಗೆ ಭೀಮಾರ್ಜುನ, ನಕುಲ ಸಹದೇವರು, ದ್ರೌಪದಿ ಎಲ್ಲರೂ ಆದುದಾಯಿತು, ಇನ್ನಾದರೂ ರಾಜ್ಯವನ್ನು ಸ್ವೀಕರಿಸಿ ಕಳೆದ ದುಃಖವನ್ನು ಮರೆಯೋಣ ಎಂದು ಹೇಳಿದರು. ಆದರೂ ಧರ್ಮರಾಜನು ಒಪ್ಪಲಿಲ್ಲ. ಆಗ ವೇದವ್ಯಾಸರು, ಶ್ರೀಕೃಷ್ಣ, ನೀನೇ ಧರ್ಮರಾಜನನ್ನು ಸಮಾಧಾನಪಡಿಸು, ರಾಜ್ಯದಾಡಳಿತವನ್ನು ಸ್ವೀಕರಿಸುವಂತೆ ಮಾಡು ಎಂದು ಹೇಳಿದರು. ಶ್ರೀಕೃಷ್ಣನು ಧರ್ಮರಾಜನ ಮನೋವ್ಯಥೆಯನ್ನು, ಅಪರಾಧಿ ಮನೋಭಾವನೆಯನ್ನು ದೂರ ಮಾಡಲು ಭರತವಂಶದಲ್ಲಿ, ಭಾರತ ದೇಶದಲ್ಲಿ, ಜಗತ್ತಿನಲ್ಲಿ ಹಿಂದೆ ಬದುಕಿದ, ಯಶಸ್ಸು ಪಡೆದ ಮರುತ್ತ, ಶಿಬಿಚಕ್ರವರ್ತಿ, ದಿಲೀಪ, ಮಾಂಧಾತ, ಯಯಾತಿ, ರಂತಿದೇವ, ಭರತ, ಪೃಥು ಮುಂತಾದ 16 ಮಹಾರಾಜರ ಕತೆಗಳನ್ನು ಹೇಳಿದನು. ಅವರೆಲ್ಲರೂ ತಮ್ಮ ಜೀವಿತಾವಧಿಯಲ್ಲಿ ಅನೇಕ ರೀತಿಯ ಕಷ್ಟಪಟ್ಟು ಸುಖಪಟ್ಟು ಈ ಲೋಕದಿಂದ ಮರೆಯಾಗಿದ್ದಾರೆ. ಎಂದು ಹುಟ್ಟಿದವರು ಮರಣ ಹೊಂದುವುದು ಪ್ರಕೃತಿ ನಿಯಮವೆಂದು ಹೇಳಿದನು. ಆದರೂ ಧರ್ಮರಾಜನ ಮನಸ್ಸು ಉದ್ವಿಗ್ನವಾಗಿತ್ತು. ಆಗ ವ್ಯಾಸರು ಮೊದಲು ಪಟ್ಟಾಭಿಷೇಕವನ್ನೇ ಮಾಡಿಕೋ, ಅನಂತರ ಧರ್ಮಾಚರಣೆಗಳ ಬಗ್ಗೆ ಸಂಶಯಗಳಿದ್ದರೆ ಪಿತಾಮಹ ಭೀಷ್ಮರಿಂದ ನಿವಾರಣೆ ಮಾಡಿಕೋ ಎಂದು ಸಲಹೆ ನೀಡಿದರು. ಗುರು ಹಿರಿಯರು ಈ ರೀತಿಯಲ್ಲಿ ಹೇಳಿದಾಗ ಧರ್ಮರಾಜನು ತನ್ನ ಒಪ್ಪಿಗೆ ನೀಡಿದನು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.